Thank you so much all of you, heartly ಹೃದಯಪೂರ್ವಕವಾಗಿ ಧನ್ಯವಾದಗಳು. ನನಗೆ ನೀವು ಇಷ್ಟು ಸಪೋರ್ಟ್, ಇಷ್ಟು ಪ್ರೀತಿ ತೋರ್ಸಕತ್ತೀರಿ. ನನಗೇನು ಲೈಕ್ ವ್ಯೂ ಏನೂ ಬೇಕಾಗಿಲ್ಲ ರೀ. ನೀವೇನು ಜೆನ್ಯೂನ್ ಪ್ರೀತಿ ಮಾಡ್ಲತ್ತೀರಿ ನೋಡ್ರಿ, ನಂಗೆ ನಿಜವಾದ ಪ್ರೀತಿ ತೋರ್ಸ್ಲತ್ತೀರಿ. ಅಕ್ಕ ನೀ ರೆಸ್ಟ್ ಮಾಡು, ನೀ ಟೆನ್ಷನ್ ತೊಗೋಬೇಡ, ನೀ ಚಂದಿರು, ನೀವು ಊರಿಗೆ ಹೋಗಲತ್ತೀರಲ್ರಿ, ಅದಕ್ಕೆಲ್ಲದಕ್ಕೆ thank you so much. ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು.
इसलिए हो रहा है।
ಎಲ್ರಿಗೂ ಬೆಳಗಿನ ಶುಭೋದಯ, Good
ಶುಭೋದಯ.
Good morning.
morning, welcome to Ambika Santosh Kutumba blogs. ಬರ್ರಿ ಬ್ಲಾಗ್ನಾಗ ಏನೇನಂತ ಏನು ಏನು ಸುದ್ದಿ ಅಂತ ಕೇಸಿ ನೋಡಮ್ಮಿ. ನನಗೆ ಮಾತ್ರ ಭಾಳ ಅಂದ್ರೆ ಭಾಳ ಆರಾಮ್ ತಪ್ಪಿಟ್ಟದ ನೋಡ್ರಿ ಫ್ರೆಂಡ್ಸ್.
अरे
ತೋ ನೋಡ್ರಿ, ಈಗ ರಾತ್ರಿ ಹಾಲು ತೊಗೊಂಬಂದ್ರೆ ಇವ್ರು ತಂದಿಲ್ಲ, ಅದಕ್ಕೆ ಅವ್ರಿಗೆ ಕರಿ ಚಾ ಮಾಡ್ಕೇಸ ಕೊಟ್ಟು ನೋಡ್ರಿ. ಚಿಕ್ಕನ ಸಲುವಾಗಿ ಟಿಫಿನ್ ಏನೂ ಮಾಡಲ್ಲ, ರೊಕ್ಕ ಕೊಡ್ಲತ್ತದ, ಹೊರಗೆ ನಿಂತ್ರೆ ಏನ್ರ ತೊಗೊಂತೀನಪ್ಪ ನೀ ಅಂತ ಕೇಸಿನ. ನನಗೆ ಫೋನ್ ಹಿಡಿಬೇಕನ್ನೋದು ಭೀ ಹಿಮ್ಮತ್ತಾಗಲ್ಲ, ಹಂಗಾಗ್ಬಿಟ್ಟದ ಫೋನ್. ಇನ್ನು ಈಗ ಎದ್ದೀವ್ರಿ ಎಲ್ಲರೂ, ಪಾಪ ಅದನ್ನು ಎದ್ದು ರೆಡಿ ಆಗ್ಯದ ನೋಡ್ರಿ. ನೋಡ್ರಿ ಈಗ ನಮ್ಮ ಇಕ್ಕಣ ಸ್ಕೂಲಿಗೆ ಹೊಂಟ ನೋಡ್ರಿ friends.
Bye guys, English college. Bye bye, bye bye bye.
Bye bye bye. ಚಾರಸ್ ತಿಂದನ್ರಿ, ರೆಡಿ ಆಗ್ಯಾನ್ರಿ, ಹೊಲತ್ತನ. ಇಲ್ಲಿ ನೋಡ್ರಿ ಅವ್ರ ಪಪ್ಪ ಉಳ್ಳಾಗಡ್ಡಿ ಟೊಮಟೆ ಹೊಳಕತ್ತಾರ ನಾಷ್ಟ ಮಾಡೋ ಸಲುವಾಗ. ಪಪ್ಪ ಟಿಫಿನ್ ತೊಗೊಂಬರ್ತಾರೆ, ಓಕೆನಾ? ಅವನಿಗೆ ಬಿರಿಯಾನಿ ಬೇಕಂತ್ರಿ ಕೇಳ್ರಿ ಅವನಿಗೆ. ಶ್ರೀ ಏನು ಬೇಕತ್ತ ನೀವು?
ಅದೇ ವೆಜ್ ಬಿರಿಯಾನಿ ಅಂತ.
ಅದೇ ಒಟ್ಟು ವೆಜ್ ಇರಲಿ ನಾನ್ ವೆಜ್ ಇರಲಿ ಇಂಥವು ಕೇಳ್ತಾರೆ ನೋಡ್ರಿ ಅವ್ರು. ಚಿಕ್ಕು ಅಂತೂ ಅದೇ ಬುರ್ಜಿ ರೈಸ್ ತೊಗೊಂಡು ಹೋಗ್ಯಾನ್ರಿ ಅವ. ಇರ್ಲ ಕಟ್ ಮಮ್ಮಿ ನನಗೆ ಅದೇ ಅಂತಿಗೆಸಿನ. ಈಗಂದ್ರೆ ಸಂತೋಷ್ ಅವ್ರು ಅಂದ್ರೆ ಉಳ್ಳಾಗಡ್ಡಿ ಟೊಮಟೆ ಹೊಳತ್ತಾರ, ಏನರ ಉಪ್ಪಿಟ್ಟು ಅಂದ್ರೆ ಏನರ ನಾಷ್ಟ ಮಾಡ್ಬೇಕಂತ. ಯಾಕಂದ್ರೆ ಊರಿಗೆ ಅದು ಹೋಗೋದು ಪ್ಲ್ಯಾನ್ ಇತ್ತರಿ, ಹಂಗಂತ ಕೇಸಿನ ನಾವು ಜಾಸ್ತಿ ರಾಷನ್ ಅದು ತುಂಬಿಸಿಲ್ಲ. ಇವ ನನ್ನ ಸ್ವೆಟ್ರ್ ಬಿಚ್ಚದಲ್ಲ, ಬಿಚ್ಚಲ್ಲ ಬಿಡು. ಇಲ್ಲಾಂದ್ರೆ ನೀವು ನೋಡಿದ್ರೆ ನಾವೆಲ್ಲ ಬಲ್ಕ್ನಾಗೆ ಜಾಸ್ತಿ ರಾಷನ್ಗಳು ತುಂಬಿಸ್ತೀವಿ ಅಂತ ಕೇಸಿನ. ಈಗ ಉಳ್ಳಾಗಡ್ಡಿ ಟೊಮಟೆ ಹೋಳೋದು ನಡ್ದದ. ಮತ್ತು ಈಗ 9 ಗಂಟೆ ನಿಂತು ಈಗ ಅವ್ರದ್ದು ಕೆಲಸ ಶುರು ಆಗ್ಬಿಡ್ತದೆ ಅನ್ಕತಾನೆ. ಎಲ್ಲ ಹೋಳಿ ಮಾಡಿ ಕೊಡ್ತೀನಿ ಅಂಬಿಕಾ, ನೀ ಪಾಣೆ ಮಾಡ್ಕೊ, ನನಗೆ ಉಪ್ಪಿಟ್ಟು ಚಂದ ಮಾಡಕ್ಕೆ ಬರಲ್ಲ ಮಾಡ್ಕೋತ ಕುಂತನ ಯಾಕಲ್ಲಿ ತಗೋ ಅಂತಂದೀನಿ. ಇಷ್ಟವ್ರು ಹೋಳಿ ಅವ್ರಿಗೆ ಹೋಳ್ಕೆಸೀನ್ರಿ. ಈಗ ಕಸದು ಗುಡಿಸ್ಕೊಂಡು ಅವ್ರು ಕೆಲಸ ಮಾಡ್ತೀನಲ್ಲ ಥರ ನಾ ಬಡ ಬಡ ಉಪ್ಪಿಟ್ಟು ಅದು ಮಾಡ್ಕೋತೀನಿ. ಮತ್ತು ಈಗ 9:10 ಐತಲ್ರಿ, ನಂಗೆ ನಿಂದಿರ್ಲಕ್ಕಾಗಲ್ಲ ಆಗ್ಯದ್ರಿ. ಈಗ ನೋಡ್ರಿ ನಂಗೆ ಹೆಂಗಲ್ಲ ತಗೋತಾ ಸಟ್ಟ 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 ಅಲ್ಲತ್ತದ ಮೈ.
ಅರೆ ಟೈಫಾಯ್ಡ್ದಾಗ ಹಂಗೆ ಆಗ್ತದೋ, ಟೈಮ್ ಬಿಟ್ಟು ಟೈಮಿಗೆ ಬರ್ತದ ಅದು.
ಟೈಫಾಯ್ಡ್ ಶ್ರೀ ಡಾಕ್ಟ್ರ್ ಏನಂದಾರೆ, ಟೈಫಾಯ್ಡ್, ಮಲೇರಿಯಾ, ಬಾಡಿ ಸ್ವೆಲ್ಲಿಂಗ್, ಹೌದು, ಇನ್ಫೆಕ್ಷನ್ ಆಗ್ಯದಂತ, ಮತ್ತು ಎಕ್ಸೆಟ್ರಾ ಇನ್ನೂ ಒಂದೆರಡು ಹಂಗೆ ಹಿಂಗೆ ಹೇಳಿದ್ರು ಇಲ್ಲ.
ಹ್ಮ್.
ಹ್ಞೂ, ತೋ ಅಷ್ಟೆಲ್ಲ ಆಗ್ಬಿಟ್ಟವ್ರಿ ನನಗೆ, ಒತ್ತಾಟಿ ಆಗ್ಬಿಟ್ಟವ್ ನೋಡ್ರಿ ಎಲ್ಲ.
ಹ್ಮ್.
ಮತ್ತು ಮ್ಯಾಗಿನಿಂದ ಹೊರಗಿಂದನೂ ಭಾಳಷ್ಟು ಟೆನ್ಷನ್ಗಳು ಅವ ರೀ. ಅವೆಲ್ಲ ಮಿಕ್ಸ್ ಆಗ್ಬಿಟ್ಟವು ನೋಡ್ರಿ ನನ್ನ ಲೈಫ್ನ್ಯಾಗ ಈಗ. ನಾ ಈ ಕಡೆ ಬದುಕಪ್ಲೇನೂ ಇಲ್ಲ, ಈ ಕಡೆ ಸಾಯಪ್ಲೇನೂ ಇಲ್ಲ, ಅಂಥ ಸಿಚುವೇಶನ್ ಆಗ್ಬಿಟ್ಟದ. ಕೆಲವೊಂದು ಜನ ಅಲ್ಲತ್ತೀರಿ, ಒಂದು ಸ್ವಲ್ಪ ದಿನ ನಿಮ್ಮ ಮಮ್ಮಿ ಪಪ್ಪ ಮನೆಗೆ ಹೋರಿ ಅಂತ. ನಿಮ್ಮ ಮನೆಗೆ ಬರ್ತೀನಿ ರೀ, ಪ್ಲೀಸ್ ನಿಮ್ಮ ಅಡ್ರೆಸ್ಸರೇ ಕೊಡಿರಿ. ಒಂದು 4 ದಿನ ಆಗರ್ಸೆ ಖರೇನೂ ನನಗೆ ನೀವು ಪ್ರೀತಿ ಮಾಡ್ತೀರಂತಂದ್ರೆ, ಖರೇನೂ ಅಕ್ಕ ತಂಗಿ ಅಂತ ತಿಳ್ಕೊಂಡಿದಂದ್ರೆ ನಿಮ್ಮ ಮನೆಗೆ ನಾ ಬರ್ತೀನಿ, ನಿಮ್ಮ ಅಡ್ರೆಸ್ಸರೇ ಕೊಟ್ಟು ಕಳ್ಸಿ. ಖರೇನೂ ಬರ್ತೀನಿ, ಪ್ರಾಮಿಸ್, ಮಜಾಕಲ್ಲ. ಬ್ಯಾಡಲ್ಲ ಜಾಗದಾಗ ಹೋಗೋಕ್ಕಿಂತ ಚಂದ ಪ್ರೀತಿನಿಂದ ಒಂದು 2 ದಿನ ಕರೆದವ್ರ ಮನೆಗೆ ಹೋದ್ರೆ ಚಂದಿಲ್ಲ, ಹೌದಾ? ನಂಗೆ ಎಲ್ಲ ಸೋಷಿಯಲ್ ಮೀಡ್ಯಾದಾಗ ಹೇಳ್ಕೊಕೆ ಆಸೆ ಇಲ್ಲ ನೋಡ್ರಿ. ಬೇರೆಯವ್ರಂಗೆ ಹೇಳಿ ವ್ಯೂ ತೊಗೋಬೇಕು, ಲೈಕ್ ತೊಗೋಬೇಕು, ಫೇಮಸ್ ಆಗ್ಬೇಕು, ನಂಗೆ ಏನೂ ಬೇಕಾಗಿಲ್ಲ. ಆಲ್ರೆಡಿ ನಾ ಭಾಳ ಫೇಮಸ್ ಇದ್ದೀನಿ ರೀ ನನ್ನ ಲೈಫ್ನ್ಯಾಗ ನಾ. ಹಿಂಗದ ನೋಡ್ರಿ. ತೋ ಉಣೋದು ತಿನ್ನೋದು ಒಂದು ಕಡೆಗೆ ರೀ, ಅದರ ರೆಸ್ಪೆಕ್ಟ್ ಪ್ರೀತಿ ಅಭಿಮಾನ ಒಂದು ಕಡೆಗೆ ಇರ್ತದೆ ರೀ, ಹೌದಿಲ್ಲ? ಮನೆ ಮುಂದೆ ಬಂದಿದ್ದು ನಾಯಿಗೂ ನಾವು ಊಟ ಹಾಕ್ತೀವಿ, ಆದ್ರೆ ಮನ್ಯಾಗ ತಗೋಲ್ಲಲ್ಲ, ಹಂಗಿರ್ತದೆ. ಚಲೋ ನೋಡಮ್ರಿ ಏನೇನು ಆಗ್ತದೆ ಲೈಫ್ನ್ಯಾಗ, ಏನೇನು ಆಗಲ್ಲ, ಏನು ಸುದ್ದಿ. ಈ ವರ್ಷ ಅಂತೂ ನನ್ನ ಲೈಫ್ನ್ಯಾಗ ಭಾಳ ಹೊಲಸು ಬಂತು. 2-3 ವರ್ಷ ಆಗಿತ್ತು ರೀ ನನಗೆ ಮತ್ತು ವಾಪಸ್ಸೇ ಹೇಳ್ಬೇಕಂತಂತಂದ್ರೆ ವಾಪಸ್ಸೇ ನಾ ಅಲ್ಲೇ ಬಂದು ನಿಂತುಬಿಟ್ಟೆ ನೋಡಿರಿ ಫ್ರೆಂಡ್ಸ್. ಈಗ ನಂದು ಏನದ ಗೊತ್ತಾ ಪಾಲಿಸಿ, ನನಗೆ ಬೆನ್ನಿಗೆ ಚೂರಿ ಹಾಕ್ಬಾರ್ದು, ಸೀದಾ ಹೊಟ್ಟೆಗೆ ಚೂರಿ ಹಾಕ್ಬೇಕು ಯಾವಾಗ ಭೀ. ಸಾಕು, ಖುಷಿ ಖುಷಿಲೇ ಸಾಯ್ಲಿಕ್ಕೆ ರೆಡಿ ಇದ್ದೀನಿ ನಾ.
ಮೆಣಸಿನ್ಕಾಯಿ ಸಾಕಿ.
ಸಾಕು ಬಿಡು, ಪಾರ್ಗೋ ತಿನ್ನಲ್ಲ. ಇಲ್ಲಿ ನೋಡ್ರಿ ಕೆಲಸ ಮಾಡಕತ್ತಾರೆ, ನಾ ಅಂದ್ರೆ ಸುಮ್ಮ ಅಡ್ಡಾಗೀನಿ. ಜರ ಎದ್ದು ನಾಷ್ಟ ಅದು ಮಾಡ್ಬೇಕ್ರಿ.
ಮಾಡ್ರಿ ಮಾಡ್ರಿ, ಪಟ್ನ ಹೋಗ್ರಿ.
ಕೇಳ್ರಿ ಸಂತೋಷ ಅಲ್ಲತ್ತ, ಮನ್ಯಾಗ ಕೂತ್ಕೋತ ಹಿಂಗೆ ತಲೆ ಖರಾಬ್ ಮಾಡ್ಕೋತಿ, ಸುಮ್ಮ ಕ್ಲಾಸಿಗೆ ಹೋಗಿ ಅಲ್ಲೇ ಕುಂದರ್ ನೀ ಅಂತ ಕೇಸೇನ.
ಹ್ಞೂ, ಎಕ್ಸಾಕ್ಟ್ಲಿ.
ಅಲ್ಲಿ ಏನು ಮಾಡಲಿ ನಾವು ಹೋಗಿ? ನೋಡಮ್ರಿ, ಚಂದ ಅನ್ನಿಸ್ತು ಹೋಗ್ತೀನಿ, ಇಲ್ಲಾಂದ್ರೆ ಸುಮ್ಮ ಮಕ್ಕೊಂಡ್ಬಿಡ್ತೀನಿ.
दिल में प्यार तेरे होठों पे दिखूं।
ನಾನು ನೋಡ್ರಿ ಈಗ ಉಪ್ಪಿಟ್ಟು ಮಾಡಕತ್ತೀನಿ. ಇಲ್ಲಿ ರವೆ ಹುರ್ಕೊಲತ್ತೀನಿ, ದೊಡ್ಡ ರವೆ ಅದಲ್ಲ ಅದು ಹುರ್ಕೊಲತ್ತೀನಿ. ಸಂತೋಷ ಇನ್ನಾಗಲೇ ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿನ್ಕಾಯಿ ಎಲ್ಲ ಹೊಳನ ಪುಟಾಣಿ ಹಾಕ್ಲತ್ತೀನಿ. ಶೇಂಗಾ ಒಲ್ಲತ್ತಾರೆ ಅವರು. ಸುಮ್ಮ ಜರನೇ ಸಿಂಪಲಾಗಿ ಬಡ ಬಡ ಉಪ್ಪಿಟ್ಟು ಮಾಡ್ಕೊಂಡ್ಬಿಡ್ತೀನಿ.
ಇಲ್ಲಿ ನೋಡ್ರಿ, ಚಂದ ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಮಾಡ್ಕೊಲತ್ತೀನಿ. ಇಲ್ಲಾಂದ್ರೆ ರವೆ ಹುರ್ಕೊಂಡು ಇಟ್ಕೊಂಡಿನಿ, ಇಲ್ಲಾಂದ್ರೆ ನೀರನ್ನು ಗರಂ ಮಾಡಿ ಇಟ್ಟೀನಿ ನೋಡ್ರಿ. ನಾ ಜಲ್ದಿ ಜಲ್ದಿ ಆಗ್ತದ ಅದಕ್ಕೆ. ನೋಡ್ರಿ, ಇಲ್ಲಿ ಈಗ ಉಪ್ಪಿಟ್ಟನು ರೆಡಿ ಆಗ್ಲಕತ್ತದ. ಇದು ರೆಡಿ ಅಲ್ರಿ ಅನ್ನತನ ನಾ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಫ್ರೆಶ್ ಅಪ್ ಆತೀನಿ ರೀ. ನೋಡ್ರಿ, ಇಲ್ಲಿ ಈಗ ಮಸ್ತನತೆಗ ಬಿಸಿ ಬಿಸಿ ಈಗ ಉಪ್ಪಿಟ್ಟನು ರೆಡಿ ಆಗ್ಯದ. ಮಿಕ್ಕುನ್ ಸಲುವಾಗನು ಇಲ್ಲಿ ಕಟ್ಟಿಟ್ಟಿನಿ, ಜ ತಣ್ಣಗಾಲಿ. ಅವ್ರ ಪಪ್ಪ ಅಂದ್ರೆ ಈಗ ಒಯ್ದು ಕೊಡ್ತಾರೆ ಅವ್ರಿಗೆ ಟಿಫಿನಿಗೆ. ಉಪ್ಪಿಟ್ಟು ರೆಡಿ ಆಯ್ತು ನೋಡ್ರಿ ಈಗ. ನೋಡ್ರಿ, ಈಗ ನಾನು ರೆಡಿ ಆಗ್ಲಕತ್ತೀನಿ ರೀ. ಸುಮ್ಮ ಸಂತೋಷ ಲತ್ತನ್ ಬಂದು ಕುಂದಿರ್ತ, ಮ್ಯಾಮ್ ಲತ್ತ ಬಾಜ ಮೈಂಡ್ ಫ್ರೆಶ್ ಆಗ್ತದ, ಮನ್ಯಾಗ ಕೂತರ ಕುಂದಿರ್ತಿ ಅಂತ. ಸೊ ಈಗ ನೋಡಿ, ಮಿಕ್ಕಣ ಟಿಫಿನ್ ಕಟ್ಟೀನಿ. ಈಗ ಅವ್ರ ಪಪ್ಪ ಒಯ್ದು ಕೊಟ್ಟು ಬರ್ಲತ್ತಾರ. ಈಗ ಒಂದು ಟಿಫಿನ್ ಈಗ ತಗೋ ತಗೋ, ನೋಡಿ, ಟಿಫಿನ್ ತೊಗೊಂಡು ಹೋಗೋನು ಕೊಟ್ಟು ಬಾ. ಹತ್ತಲ್ಲತ್ತ ಟೈಮ್, ಹೋಗು. ಇನ್ನೊಂದು 10-15 ನಿಮಿಷ ಒಂದು ಇಲ್ಲಿ ಊಟ ಬಿಡ್ತದ ಅವನಿಗೆ. ಹೋಗು.
ಒಂದೇ ಸೆಕೆಂಡ್ ಹೋಗ್ತೀನಿ. ನೋಡ್ರಿ, ನಾಷ್ಟ ನಡ್ದದ ಈಗ ಉಪ್ಪಿಟ್ಟ. ಹಾಂ.
ಬರ್ರಿ, ನಾಷ್ಟ ಮೇಡಮ್, ಹೆಂಗಾಗ್ಯದ?
ಹ್ಞೂ, ಉಪ್ಪಿಟ್ಟು ಸರಿಯಾಗ್ಯದ. ಹ್ಞೂ, ಫೇವ್ರೇಟ್.
ಸುಮ್ಮನೆ ಎಲ್ಲಿ ತಿನ್ಬೇಕಲ್ರಿ ಮಾಡ್ಕೊಂಡು ಕೆಸಿನ ಆಪ್ಷನಲ್ಲಿ ಇಲ್ಲಲ್ಲ.
ಹ್ಞೂ.
ನನ್ನ ಕೇಸಿನ ಬರ್ರಿ, ನಾಷ್ಟ ಮೇಡಮ್. ಹಾಂ, ನೋಡ್ರಿ, ನಾಷ್ಟ ಮಾಡಿ ಗೋಲಿ ತೊಗೊಂಡೀನಿ. ಸುಮ್ಮನೆ ಜರ ಕೂತು ಬರ್ತೀನಿ ರೀ ಹೋಗಿ ಕೆಸಿನ. ಕೆಲಸ ಮಾಡಲಿಲ್ಲ ಅಂದ್ರೆ ಭೀ ಅನ್ಕತ ನಾವು ಒಂದು ಕೆಲಸ ಮಾಡ್ಕೊಲಿ. ಆಯ್ತು, ಹೋಗಿ ಬರ್ತೀನಿ.
ಹ್ಞೂ.
ಹಾಂ, ಬಾಯ್. ಬಟ್ಟೆಗಳು ನೋಡ್ರಿ ಹಂಗೆ ಹಾಕ್ಯವ ಅಲ್ಲಿ ನಿಂತಿಲ್ಲೆಲ್ಲ ಒಣಗ್ಸೋದಾಗ್ಯವ. ಮ್ಯಾಗ್ನೂ ಅವರಿ ಬಟ್ಟೆಗಳು.
तो अब जब अगर एक अच्छा मैंने ढूंढा है, नहीं, जब मैंने ढूंढा है तो अब उसको क्या दिक्कत आ रही है? बोल रहे थे अगर ला के दो हम तुम्हें ये देंगे। अब इतना अच्छा वो लड़का वो आया, रेज्यूम मैंने भेज रखा था आपको।
कहाँ है, कहाँ है, कहाँ है, कहाँ है? तूने लड़की का भेजा?
5000 भी तो मिलेंगे।
अब तो गया 5000, अब तो देने से रहे वो। कंप्यूटर के
वही बड़ी बात है कि हाँ, सबसे ज्यादा ठीक हो जाएगा। वो सीरियस भी तो होना चाहिए।
ಬ್ಲೂಟೂತ್ डाल रखी है मैं, इस वजह से ऐसा नहीं दे रहा। ನೋಡ್ರಿ, ಈಗ ನಮ್ಮ ಮ್ಯಾಮ್ ಮಸ್ತ್ ಹೇರ್ ಸ್ಟೈಲ್ ಮಾಡ್ಲಕತ್ತಾರ, ಏಕ್ದಮ್ ಸಖತ್ ಕಾಣಿಸ್ಲಕತ್ತದ ನೋಡ್ರಿ.
वो तेरे से बोल देते हैं ना तो उसकी बोलती बंद।
ನೋಡ್ರಿ, ಈಗ ಹೇರ್ ಸ್ಟೈಲ್ ಎಷ್ಟೊಂದು ಕಾಣಿಸ್ಲತ್ತದ.
नहीं नहीं, अभी रुको एक मिनट।
ಎಷ್ಟೊಂದು ಕಾಣಿಸ್ಲತ್ತದ. ಮಸ್ತ್ ಅನ್ನತ್ತೆಗ ಹೇರ್ ಸ್ಟೈಲ್ ಮಾಡ್ಯಾರ ಮ್ಯಾಮ್. ಈಗ ಫೋಟೋ ಸೆಷನ್ ನಡ್ದದ್ರಿ ಅವ್ರದ್ದು. ಬಸ್, ಈಗ ಮನೆಗೆ ಹೋಗ್ಲಕತ್ತೀವಿ ಎಲ್ಲರೂ. ಇಲ್ಲಿ ನೋಡ್ರಿ, ಸಾಬ್ ಯಾರು ಬಂದ? ಅಂಕುಶ್, कैसा है?
नेल आर्ट बन रहा है, तू अच्छे से और बना ले, मैं बाद में बनवा लूँगी, ठीक है? ಮಸ್ತ್ ಮಾಡ್ತಾನೆ ನೇಲ್ ಆರ್ಟ್. तो ये गदी भी यार है सब।
यार, फोटो दिखा दो।
<coughs> नहीं खींचा, फोटो नहीं खींचा। तो ಈಗ ನಾವೆಲ್ಲರೂ ಹೋಲತ್ತೀವಿ ನೋಡ್ರಿ. ನಾನು ನೋಡ್ರಿ ಈಗ ಪಲ್ಯ ಮಾಡ್ಕೊಳಕತ್ತೀನಿ. ಹೆಸರು ಬೇಳೆ, ಚನ್ಗಿ ಬೇಳೆ ಹಾಕ್ಲಕತ್ತೀನಿ. ಅಡು ಮಿಕ್ಸ್ ದಾಲ್ ಮಾಡ್ಲತ್ತೀನಿ. ಉಪ್ಪು, ಅರ್ಶಿಣ, ಖಾರ ತೊಗೊಂಡಿನಿ. ಉಳ್ಳಾಗಡ್ಡಿ, ಟಮಾಟೆ, ಸಾಸ್ವೆ, ಜೀರಿಗೆ, ಬೆಳ್ಳುಳ್ಳಿ ತೊಗೊಂಡಿನಿ. ಇಲ್ಲಾಂದ್ರೆ ಇಲ್ಲಿ ಅನ್ನಕ್ಕೆ ನೋಟಿನಿ. ಈಗ ಬಡ ಬಡ ಈಗ ಪಲ್ಯ ಪಾಣೆ ಮಾಡ್ಕೊತೀನಿ ರೀ ನಾ. ನೋಡ್ರಿ, ಈಗ ಸಾಸ್ವೆ, ಜೀರಿಗೆ, ಬೆಳ್ಳುಳ್ಳಿ ಹಾಕಿ ಉಳ್ಳಾಗಡ್ಡಿ, ಟಮಾಟೆ ಹಾಕಿ ಚಂದನತ್ತ ಪಾಣೆ ಮಾಡ್ಕೊಂಡಿನಿ. ಇದೊಂದು ಜರಾನೇ ಫ್ರೈ ಆಗಲಿ. ಇದ್ರಾಗ ಈಗ ಏನು ಮಾಡ್ತೀನಿ ಅಂದ್ರೆ ಉಪ್ಪು, ಅರಿಶಿಣ, ಮಸಾಲೆ ಖಾರದಲ್ಲಿ ಇದನ್ನ ಇದ್ರಾಗ ಹಾಕ್ಬಿಡ್ತೀನಿ ರೀ. ಅದಕ್ಕೆ ಬ್ಯಾಳಿ ತೊಳ್ಕೊತೀನಿ ರೀ. ನೋಡಿರಿ ಫ್ರೆಂಡ್ಸ್, ಮಸ್ತ್ ಅನ್ನತ್ತ. ಇದ್ರಾಗ ಈಗ ಬ್ಯಾಳಿನೂ ತೊಳೆದು ಹಾಕ್ಬಿಟ್ಟಿನಿ. ಈಗ ಚಂದನತ್ತ ಈಗ ಚನ್ಗಿ ಬ್ಯಾಳಿ ಮತ್ತು ಹೆಸರು ಬ್ಯಾಳಿ ಎರಡು ಮಿಕ್ಸ್ ಮಾಡ್ಕೇಸಂದ್ರೆ ಪಲ್ಯ ಮಾಡ್ಲತ್ತೀನಿ. ಉಂಟ ಬ್ಯಾಳಿ ಮತ್ತಂದ್ರೆ ಈ ಕಡೆ ರೈಸ್ನು ಆಗ್ಲಕತ್ತದ ನೋಡ್ರಿ. ನೋಡ್ರಿ, ಮಸ್ತ್ ಅನ್ನತ್ತ ಈಗ ಅನ್ನ ರೆಡಿ ಆಗ್ಯದ. ಮತ್ತಂದ್ರೆ ನೋಡ್ರಿ, ನಾ ಈಗೆಲ್ಲ ಬ್ಯಾಳಿ ಸಾರು ಮಾಡ್ಕೊಂಡಿನಿ. ಈಗ ಬರ್ರಿ, ಈಗ ಊಟ ಮಾಡ ಮಸ್ತ್ ಅನ್ನತ್ತ.
ಇಲ್ಲಿ ನೋಡ್ರಿ, ಇವರಿಬ್ರು ತಮ್ಮ ತಮ್ಮ ಕೆಲಸ ಮಾಡಕತ್ತಾರೆ. ಏನೋ ಪ್ರಾಜೆಕ್ಟ್ ಹೋಮ್ವರ್ಕ್ ಅನ್ಕೋತು. ಇವ್ರಲ್ಲಿ ನಡೆದ ಇವ್ರದ್ದು.
क्वेश्चन हो गया, दूसरा हो गया, दूसरा।
ಇಲ್ಲಿ ಮುಖದ ನೋಡ್ರಿ.
मिलीग्राम वाला।
ನಾನು ಜರ ಕೆಲಸ ಉಳ್ದ ಮಾಡ್ಕೋತ ಕುಂತೀನಿ ನಾವೀಗ ಗಪ್ಪಾಗಿ.
2 से लेके 6, 5 तक हो गया।
ಶಿಸ್ತು ಊಟ ಮಾಡಿ ಗೋಲಿ ತೊಗೊಂಡಿನಿ, ಮಕ್ಕೊಂಡ್ಬಿಡ್ತೀನಿ ಈಗ.
सब्ट्रैक्ट भी हो गया, ये भी हो गया, ये भी हो गया, ना ना।
ಫುಲ್ ತೊಗೊಂಡ್ಬಂದಂಗೆ.
उसके बाद खत्म हो गया होगा। और भी हैं।
ಸರಿ, ಮಾಡಂದ್ರೆ ರೆಸ್ಟ್ ಮಾಡು.
ಅನ್ನ ಸಾರು ಮಾಡಿದೆ.
37 है, 117। देखिए एक बार, 117 मैंने। हाँ, ये रहा एक्सरसाइज। ಅದೆಲ್ಲ ಮಮ್ಮಿಗೆ ಎಲ್ಲ ಸಲಕ್ ಚಾ ಮಾಡ್ತಾಳ.
ನಾವೇ ಮಾಡ್ಬೇಕ್ರಿ, ನಾವೇ ತಿನ್ಬೇಕ್ರಿ. ನೀವೆಲ್ಲರೂ ಕಮೆಂಟ್ನಾಗ ನನಗೆ ಎಷ್ಟೆಲ್ಲ ವಿಶ್ ಮಾಡತ್ತೀರಿ, ಇಷ್ಟೆಲ್ಲ ಹೇಳಕತ್ತೀರಿ, ಅಕ್ಕ ರೆಸ್ಟ್ ಮಾಡಿರಿ, ಹಿಂಗೆ ಮಾಡಿರಿ, ಹಂಗೆ ಮಾಡಿರಿ ಅಂತ. ಏನು ರೆಸ್ಟ್ ಮಾಡ್ಬೇಕ್ರಿ? ಮಕ್ಕಳು ಇದ್ದಿದ್ದ ಮನೆಗೆ ರೆಸ್ಟ್ ಆಗ್ತದೆ ರೀ? ಆಗಾಗ ಆ ಸಂತೋಷ ಅವ್ನ ಕೆಲಸ ಮಾಡತ್ತಾನ, ಮನಿನೂ ನೋಡ್ಕೊಂಡು ಹೊಲತ್ತಾನ. ಪ್ಲಸ್ ನಾನು ಎಷ್ಟೊಂದು ಮಕ್ಕೊಂಡು ನಂದು ಎದೆ ಹೆಂಗೆ ಅಲತ್ತದ ಗೊತ್ತದ ರೀ? ಬರೀ ಎದೆ ಢಗ್ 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 ಹೋಗ್ತಾ, ಒಮ್ಮಿದೊಮ್ಮೆ ಹಿಂಗೆ ಝಳ್ ಅಂತ ಅಂತದ, ಮತ್ತು ಧಗ್ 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 ಹೊಡ್ಕೊತ ಒಮ್ಮೆ ಒಮ್ಮೆ ಝಳ್ ಅಂತದ ರೀ. ಮತ್ತಂದ್ರೆ ಬಾಡಿ ಫುಲ್ ಹಿಂಗೆ ಶೇಕ್ ಆಗ್ತದೆ ರೀ, ಎಕ್ದಮ್ ಜುಮ್ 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 ಅಂತದ. ಅದ್ರ ಯಾಕಂದ್ರೆ ಹೈ BP ಅದಲ್ರಿ ನಂಗೆ ಮೊದಲೇ. BP, thyroid, typhoid, malaria, body swelling, ಮತ್ತಂದ್ರೆ ಎದೆ ಬಲ್ಲೆಲ್ಲ ಇನ್ಫೆಕ್ಷನ್ ಆಗ್ಯದ, ಮತ್ತು ಇನ್ನು ಎಕ್ಸೆಟ್ರಾ ಎಕ್ಸೆಟ್ರಾ ಒಂದು ಎರಡು ಆಗ್ಯಾವ. ಹಂಗಂತ್ರಿ ನಂಗೆ ಮಧ್ಯಾಹ್ನ ಲೀಟರ್ ಹೇಳ್ತೀನಿ, ಬ್ಯಾಳಿ ಹೊತ್ತು ಹೋಗಿದ್ದು ಗೊತ್ತಾ ರೀ. ಅದೇ ಪಾಣಿ, ಅದೇ ಬ್ಯಾಳಿ ಸುಮ್ಮ ಪಾಣೆ ಮಾಡೀನಿ ರೀ, ಅದೇ ಉಂಡೀವಿ ನೋಡ್ರಿ ಎಲ್ಲರೂ. ಯಾಕಂದ್ರೆ ಅವ ಸಂತೋಷ್ ಕೆಲಸ ಮಾಡಲಿಲ್ಲ ಅಂದ್ರೆ ಪಗಾರ ಕಟ್ಟತ್ತದ, ಪಗಾರ ಕಟ್ಟೋದನ್ನ ಉಣ್ಬೇಕೇನ್ರಿ ನಾವು? ನೀವೇ ನೋಡತ್ತೀರಿ, 10 ದಿನ ಆಯ್ತು ಮನೆಗೆ ಹಣ ಅಂತ ಕೇಸಿನ. ಅದನ್ನು ಟಾರ್ಗೆಟ್ ಪೂರ ಆದರೆ ಸ್ಯಾಲ್ರಿ ಕೊಡ್ತೀನಿ ಅಂದ್ರೆ, ಇಲ್ಲಾಂದ್ರೆ ಕಟ್ ಮಾಡಿಬಿಡ್ತೀನಿ.
Target, target.
ಗೊತ್ತಿಲ್ಲ. ಹಾಂ, ಏನೇನು ಆಗ್ತದೆ, ಏನೇನು ಬರ್ತದೆ ಗೊತ್ತಿಲ್ಲ ನೋಡ್ರಿ ಹಣೆ ಬಾರದಾಗ. ಈಗನೂ ಕೆಲಸನೇ ಮಾಡ್ಯಾನ. ವಾಶ್ರೂಮ್ ಕದು ಹೋಗೋ ಅಂಬಿಕಾ, ಕೈ ಕಾಲು ಮುಖ ತಕೋ ದವಾಖಾನಿಗೆ ಹೋಗೋ ಬಂದಾನ. ನಾನೇ ಎದ್ದು ಬಂದು ಕೆಸಿಂದ ಒಂದಿಷ್ಟು ಈಗ ಚಾ ಕಿಟ್ಟೀನಿ ನೋಡ್ರಿ. ಈಗ ಮಿಕ್ಕೋರು ಹಾಲು ತೊಗೊಂಬಂದಿದ, ಒಂದಿಷ್ಟು ಚಾ ಕಿಟ್ಟೀನಿ. ಒಂದಿಷ್ಟು ಚಾ ತಿಂದು ಕೆಸ ಹೋಗಿ ಇಂಜೆಕ್ಷನ್ ಅದು ಹಚ್ಕೊಂಬಳಕ್ ನೋಡ್ರಿ, ಚಕ್ಕರ್ ಬಂದಂಗೆ ಆಲತ್ತದ. ಮತ್ತಿನ್ನ ಉಲ್ಟಾ ಕೈ ಕಾಲಾಗ ಉಸಿರ ಇರ್ಲಾರ್ದಂಗೆ ಆಲತ್ತದ. ತಾಕತ್ತರೆ ಬೇಕಿಲ್ರಿ ಸ್ವಲ್ಪ. ಸೊ ಬಿಸಿ ಬಿಸಿ ಚಾ ಕುಡ್ದೇವಲ್ಲ, ಹೊರಗೆ ಮೌಸಮ್ನು ಭಾಳ ಖರಾಬ್ ಅದ ಅಲ್ರಿ. ಹಂಗಂತ ಒಂದು ಚಾ ಮಾಡೀನಿ. ಜರ ಚಾ ಫ್ಯಾನ್ ತಿಂದ ಕೆಸಿಂದ್ರ ಹೋದಾರೈತೆ ಅನ್ಕೆಸಿನ. ನಿಮ್ಮೆಲ್ಲರಿಗೂ thank you so much ರೀ. ಎಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು ರೀ. Thank you so much. ನೀವೆಲ್ಲರೂ ನನಗೆ ಇಷ್ಟು ಪ್ರೀತಿ ತೋರಿಸ್ಲತ್ತೀರಕ್ಕ, ಊರಿಗೆ ಹೋರಿ ಅಕ್ಕ, ರೆಸ್ಟ್ ಮಾಡಿರಿ, ಹೆಲ್ತ್ ನೋಡ್ಕೊರಿ, ಟೆನ್ಷನ್ ತೊಗೋಬೇಡ್ರಿ ಅಂತ. ನಿಮ್ಮೆಲ್ಲರಿಗೂ thank you so much. ನೀವು ಯಾರು ನನಗೆ ಗೊತ್ತಿಲ್ಲ, ನಾ ಯಾರು ನಿಮ್ಗೆ ಗೊತ್ತಿಲ್ಲ, ಅಂದ್ರೆ ಭೀ ನನಗೆ ನೀವು ಇಷ್ಟು ಪ್ರೀತಿ ತೋರ್ಸಕತ್ತೀರಿ. ನಿಮ್ದೆಲ್ಲರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಕೆಲವೊಂದು ಜನ ನನ್ನೋರು ಅನ್ನೋರು ರೀ, ಅವ್ರು ಇದ್ದರು ಸತ್ತಂಗೆ ಹರ ರೀ ನನ್ನ ಪಾಲಿಗೆ. ಅವ್ರು ಒಂದು ಸುಮ್ಮ ಸಿಂಗಲ್ ಫೋನ್ ಮಾಡಿ ಕೇಳಿಲ್ರಿ, ನಿನಗೆ ಏನು ಆಲತ್ತದ, ಏನು ಏನು ಸುದ್ದಿ, ಅಷ್ಟು ನೀವು ಹುಚ್ಚಿಗಿಟ್ಟಿ ಪಡ್ತಾರೆ. ಇರ್ಲಿ ಬಿಡ್ರಿ, ನನಗೆ ನೀವೇ, ನಿಮಗೆ ನಮ್ಮ ತಂದೆ ತಾಯಿ ಅಂತ ತಿಳ್ಕೊತೀನಿ, ನಿಮಗೆ ನಮ್ಮ ಬಂಧು ಬಳಗ ಅಂತ ತಿಳ್ಕೊತೀನಿ, ನೀವೇ ನನ್ನವರು ತಮ್ಮರು, ಅಣ್ಣ ತಮ್ಮ, ಎಕ್ಸೆಟ್ರಾ A to Z ಎಲ್ಲ ನಿಮಗೆ ಅಂತ ತಿಳ್ಕೊತೀನಿ. ನೀವೆಲ್ಲರೂ ಹೇಳತ್ತೀರಕ್ಕ, ನಮ್ಮ ಮನೆಗೆ ಬರ್ರಿ, ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ ಅಂತ ಕೇಸಿ ಅಂದ್ರೆ thank you so much ರೀ. ನೀತಾ ಏನು ನೇಹಾ, ನೀವು ಯಾರು ನನಗಷ್ಟು ಗೊತ್ತಾಗಲಿಲ್ಲ ನಿಮ್ಮ ಹೆಸರನ್ನ ಅಷ್ಟು ನೋಡ್ದದ್ರೊಳಗೆ. ಬೆಂಗ್ಳೂರು ಬಾ ಅಕ್ಕ, ನಾವು ಜಾಬ್ ಹಚ್ಕೊಡ್ತೀವಿ, ನಾವು ನಿನಗೆ ಹೆಲ್ಪ್ ಮಾಡ್ತೀವಿ ಅಂತ. ಇಲ್ಲಿ ಟ್ರೈ ಮಾಡ್ಲಕತ್ತೀವಿ ರೀ, ಬೆಂಗ್ಳೂರಿಗೆ ಬರ್ಬೇಕಂತ ಸಂತೋಷ ಟ್ರೈ ಮಾಡ್ಲತ್ತಾರ. ಬಟ್ ನೋಡಮ್ರಿ. ಆಗಸೆ ನನ್ನ ಇನ್ಸ್ಟಾಗ್ರಾಮ್ ಐಡಿ ಯಾರು ಫಾಲೋ ಮಾಡಿಲ್ಲಲ್ರಿ, ಇನ್ಸ್ಟಾದಾಗ ಬಂದು ಬೇಕು ಇದ್ರಾಗ ಮೆಸೇಜ್ ಮಾಡಕ್ಕೆ ಬರಂಗಿಲ್ಲ ರೀ. ನೀವು ಬೇಕಾದ್ರೆ ಬಂದು ನಂಗೆ ಇನ್ಸ್ಟಾದಾಗ ನೀವು ಫಾಲೋ ಮಾಡ್ಬೋದು, ನೀವು ನಂಗೆ ಅದ್ರಾಗ ಮೆಸೇಜ್ ಮಾಡ್ಬೋದು ನೋಡ್ರಿ. ನೋಡ್ರಿ, ಈಗ ಚಂದನತ್ತ ಚಾನು ರೆಡಿ ಆಗ್ಯದ. ಈಗ ಚಾ ಸೋಸಮ್ರಿ ಈಗ.
ನೋಡಿ ಗಾಯ್ಸ್, ಚಾ ಕುಡಿಯಮಿ, ಚಾ ಕುಡಿತೀವಿ.
ನೋಡ್ರಿ, ದವಾಖಾನೆ ಹೊಂಟಿವಿ ಪೇಷಂಟ್ ಕರ್ಕೊಂಡು. ಒಂದು ಇಂಜೆಕ್ಷನ್ ಅದು ಮಾಡಿಸ್ತಾವ ಒಂದು 2-3 ದಿನ, 5 ದಿನ ಒಟ್ಟು ಆ್ಯಕ್ಚುಲಿ. ಸೊ ಹೋಗಿ
और ನಾನು ಬಾಯಿ
ಇಂಜೆಕ್ಷನ್ ಎಲ್ಲ ಮಾಡ್ಕೊಂಡು ಬರ್ತೀವಿ.
ನೋಡಿ ಗಾಯ್ಸ್, ಈಗ ಹಾಸ್ಪಿಟಲ್ ಬಂದೀವಿ. ಹಾಸ್ಪಿಟಲ್ ಬಂದೀವಿ.
इंजेक्शन।
मेरे को जो है ना,
ठीक है डॉक्टर साहब,
बहुत तेज हो रहे हैं।
कुछ ऐसा खास नहीं।
ನೋಡಿ ಗಾಯ್ಸ್.
बस वैसे ही हुआ है ये। वैसे आया ये, ऐसे।
तुम क्या खाओगे?
साफ करनी है ना बेटा।
मैंने बताया ना, ये लेटरिन की जगह है, वहाँ पे।
नहीं होगा।
कहाँ से आया? मुझे था।
ಬಂದ್ ಮಾಡು, ಬಂದ್ ಮಾಡು.
मोड़ लो, मोड़ लो। ठीक है, अब
ये
थोड़ा चक्कर से आएगा एक मिनट।
कौन रे कौन?
उनकी दवाई क्या देनी है, कौन तो सब में होता होगा तो ये बात है।
चोर भी हमें, हैकर भी हमें।
क्या हुआ भैया आपको?
ತೆಗಿ ಮಿಕ್ಕು.
इन्फेक्शन।
फिर भी कुल्ला।
फीवर तो नहीं हुआ?
ಕೊಡ್ತಾವ್ರಿ.
पर्सनल फ्लैग है नॉर्मल।
ಪೇಷಂಟ್.
ये आपकी दवाई है, 443 है।
ನೋಡ್ರಿ, ಇಂಜೆಕ್ಷನ್ ಎಲ್ಲ ಅದು ಒಂದು ಯಾವ್ದು ಗೋಲಿ ಬರ್ಕೊಟ್ರ ತೊಗೊಂಬರ್ತೀವಿ ಹೋಗಿ ಈಗ.
ರಕ್ತನೇ ನಿಂದ್ರಲ್ಲ ಆಗ್ಯದ್ರಿ ಫ್ರೆಂಡ್ಸ್, ಒಟ್ಟಾಗ ಇಂಜೆಕ್ಷನ್ ಹಚ್ಚಿದೀಗ.
ನಿಂದ್ರಲ್ ಬಾ ಹಂಗೆ ಒಂದು ಅರ್ಧ ಗಂಟೆ ಹೋಲಿ.
ರಕ್ತ ಹೆಂಗೆ ಹೊಲ. ಈಗ ನಾವು ಅಂದ್ರೆ ಮೆಡಿಕಲ್ ಬಂದೀವಿ ದವಾ ತಲಕ. ಮಮ್ಮಿ ನೋಡ್ರಿ. ಗಾಯ್ಸ್, ನಮ್ಮ ಪಪ್ಪಾಯಿಗೆ ತತ್ತಿ ಇಟ್ರಿ ಸಲುವಾಗ ಕೇಳತ್ತಾರ. ನೋಡ್ರಿ, ಈಗ ನಾವು ಸಬ್ಜಿ ತೊಲತ್ತೀವಿ. ಮಮ್ಮಿ ಚಿಟಾ ಚಿಟಾ ಚಿಟಾ. ನೋಡ್ರಿ ಗಾಯ್ಸ್, ಇದೆಲ್ಲ ಇಲ್ಲಿ ದಿಲ್ಯಾಗೆಲ್ಲ ಭಾಳ ಕಮ್ಮಿ ಸಿಗ್ತದೆ ಇದು ಬ್ರೋಕ್ಲಿ.
ನೋಡ್ರಿ, ಎರಡು ಪಾರ್ಗಳು ಶಿಸ್ತತೆ ವರ್ಕ್ ಮಾಡ್ತಾರ. ಪೇಷಂಟ್ ಇಲ್ಲಿ ಮುಕ್ಕೊಂಡದ. ಈಗ ನಮ್ಮ ಕಾರ್ಯಕ್ರಮ ಮಾಡಿದ್ರಿ ಅಡುಗೆದು. ಜರ ಅಡುಗೆ ಮುಗಿಸ್ಕೊಂಡ್ ಬರ್ತೀರಿ ನಾವು ಹೋಗಿ.
ಮಧ್ಯಾಹ್ನ ಅನ್ನ ಸರ್ನ ಮಾಡೀನಿ, ಬರೀ ತತ್ತಿ ಕುದಿಸ್ಲತ್ತನ್ರಿ. ಅದೇ ಹೇಳ್ತಾನೆ, ಅಡ್ಗೆ ಮಾಡ್ಕೊಂಡ್ ಬರ್ತಾನ.
ಅದನ್ನು ಕುಕ್ಕಿಂಗ್, ಬಾಯ್ಲಿಂಗ್ ಎಗ್.
ಎಲ್ಲರೂ ಹೇಳ್ತಾರ, ಅಕ್ಕ ರೆಸ್ಟ್ ಮಾಡ್ರಿ, ಅಕ್ಕ ಆರಾಮ್ ಮಾಡ್ರಿ, ಕೆಲಸ ಮಾಡ್ಬೇಡ್ರಿ, ಚಂದಿರ್ರಿ, ಊರಿಗೆ ಹೋಗ್ರಿ.
ಮಾಡ್ರಿ, ಹೊಸ್ತು ಮಾಡ್ರಿ. ರೆಸ್ಟ್ ಮಾಡು, ಕೆಲಸ ಮಾಡಬೇಡ, ಊರಿಗೆ ಹೋಗು, ತಿರುಗಾಡು, ಮತ್ಲಬ್ ರೆಸ್ಟ್ ಮಾಡು. ಇವರಿಬ್ಬರು ತಲೆ ಕೆಳಗೆ ಪೂರಾ.
ಕೆಲಸ
ಏ.
पहले का ऑप्शन.
ನೋಡ್ರಿ, ರೈಸ, ದಾಲ, ಅಂಡ ಹೊಳ್ಕೊಂಡಿವಿ. ಬಸ್ ಇದೇ ಸದ್ಯಕ್ಕೆ ಊಟಕ್ಕೆ. ಇವಾಗ ಇದ್ರ ಮಂಗೆ ಕಾಲು ಕಳಿಬೇಕು ರಾತ್ರಿ.
ನೋಡ್ರಿ, ಈಗ ಊಟ ನಡೆದ. ಅನ್ನ, ಬ್ಯಾಳಿ ಮತ್ತಂದ್ರೆ ತತ್ತಿ ಕುದಿಸಿ ಮಸಾಲೆ ಎಲ್ಲ ಹಚ್ಕೊಂಡು ಕೇಸಿನ್ರಿ ಇದೇ ಊಟ ಮಾಡಕತ್ತೀನಿ ನೋಡ್ರಿ. ಮಧ್ಯಾಹ್ನಕ್ಕೆ ಮಾಡಿದೆ ನಾನು. ಚಪಾತಿ ಮಾಡ್ಬೇಕಂತಂದ್ರೆ ಕೈ ಫುಲ್ ಹಿಂಗೆ ಸಣ್ಣ ಸಣ್ಣ ಹುಡ್ಲಿಕತ್ತದ. ನಾನು ದವಾ ಕುಡ್ಲಿತ್ತೇನಲ್ರಿ, ಆ ದವಾನಿಂದ ನನ್ನ ಹಾರ್ಟ್ ಬೀಟ್ ಹೆಚ್ಚಿಗೆ ಆಗ್ಲಕತ್ತದ್ರಿ. ಸೊ ಡಾಕ್ಟರ್ ಅಂದಾರ ಸ್ವಲ್ಪ ಕುಡಿ, ಇಲ್ಲ ಅಂತಂದ್ರೆ ಒಂದು 2 ದಿನ ಕುಡಿಬೇಡ ಅಂತಂದಾರಿ ದವಾ. ಅದ್ರ ಯಾಕಂದ್ರೆ ನಂಗೆ ಮೊದಲೇ ಸ್ವಲ್ಪ BP thyroid ಅದಲ್ರಿ, ಅದು ಎದೆ ಭಾಳ ಬಡ್ಕೊಲತ್ತದ. ಏನು ಈ ಕಡಿನ ತ್ರಾಸ ಆಗಲ್ಲಾಗ್ಯದ್ರಿ ನನಗೆ, ಹಂಗಾಲದು. ತೋ ಇದೇ ಇವತ್ತಿಂದ ಊಟ ನೋಡ್ರಿ ನಮ್ಮದು. ಮಾಡಿ ಊಟ ಹೆಂಗದ?
ಸದಾ.
ಮಾಡಿ ಮಾಡಿ ಊಟ ಮಾಡ್ರಿ.
ನೋಡಿ, ಜಸ್ಟ್ ಊಟ ಆಯಿತು. ಗೋಲಿ ತೋಕತ್ತಾಕಿ ಇವ್ರ ದಿನ ನಡೆದ ಊಟ.
ಸಾವಿರ ದಿನ ಊಟ ನಡೆದ್ರಿ. ಈಗ ನೋಡ್ರಿ, ನಾ ಗೋಲಿ ತೊಲತ್ತೀನಿ. ದಿನ ಫಿಕ್ಸ್ ಐದಾರು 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 ಗೋಲಿ ತೊಗೊಂಡು ನಡ್ದದ ನೋಡ್ರಿ ನನಗೆ. ಸೊ ಈ ಬ್ಲಾಗ್ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ ಸಂತೋಷ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ಎಂಡ್ ಮಾಡ್ತೀನಿ. ಸೊ ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ತೀನಿ.
ನಮ್ಮ
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಗೊಳಮೆ. 4 ದಿನ ಜೀವನ ಅದ, ಹೌದಿಲ್ಲ? ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಿ.